ಹಾಯ್ ಗೈಸ್, ವಿಡಿಯೋ ಶುರು ಮಾಡೋಕ್ಕೂ ಮೊದಲು ಬಿಗ್ ಬಾಸ್ 11ರಲ್ಲಿ ನಿಮಗೆ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು ಅಂತ ಕಮೆಂಟ್ ಮಾಡಿ ನೋಡೋಣ, ಯಾರ ಹೆಸರು ಜಾಸ್ತಿ ಕಮೆಂಟ್ ಮಾಡ್ತೀರಾ ಅಂತ. ಗೈಸ್, ನಿಮಗೆಲ್ಲ ಗೊತ್ತಿರೋ ಹಾಗೆ ಬಿಗ್ ಬಾಸ್ ಅವರು ಒಂದು ಎಲಿಮಿನೇಷನ್ ಟಾಸ್ಕ್ನ ನೀಡಿರ್ತಾರೆ. ಈ ಒಂದು ಟಾಸ್ಕ್ನಲ್ಲಿ ವಾದ ವಿವಾದ ಮಾಡಬೇಕಾಗಿರುತ್ತೆ. ಅಂದರೆ ತಮ್ಮನ್ನು ತಾವು ಈ ಬಿಗ್ ಬಾಸ್ ಮನೆಯಲ್ಲೇ ಯಾಕೆ ಇರಬೇಕು ಮತ್ತು ಅವರ ಆಪೋಸಿಟ್ ಸ್ಪರ್ಧಿ ಯಾಕೆ ಇರಬಾರ್ದು ಅಂತ ರೀಸನ್ಗಳ ಪ್ರಕಾರ ವಾದ ವಿವಾದ ಮಾಡಿ ಈ ಮನೆಯ ಕ್ಯಾಪ್ಟನ್ ಯಾರು ಎಲಿಮಿನೇಟ್ ಆಗಬೇಕು ಅಂತ ಸೂಕ್ತ ಕಾರಣಗಳ ಮೂಲಕ ಅವರು ತಿಳಿಸ್ಕೊಡ್ಬೇಕಾಗಿರುತ್ತೆ. ಈ ರೀತಿ ಒಂದು ಟಾಸ್ಕ್ನ ನೀಡಿರ್ತಾರೆ. ಇದರಲ್ಲಿ ಸಾಕಷ್ಟು ಜನ ನಿನ್ನೆ ಆಲ್ರೆಡಿ ಎಲಿಮಿನೇಟ್ ಆಗಿದ್ದಾರೆ. ಸ್ವಲ್ಪ ಜನ ಕಂಟೆಸ್ಟೆಂಟು ಮುಗ್ದಿದೆ. ಇನ್ನು ಬಾಕಿ ಉಳಿದಿರುವಂಥ ಕಂಟೆಸ್ಟೆಂಟ್ಗಳಿಗೆ ಇವತ್ತು ಕಂಟಿನ್ಯೂ ಮಾಡಿದ್ದಾರೆ. ಇದರ ಪ್ರಕಾರ ರಂಜಿತ್ ಮತ್ತು ಗೌತಮಿ ಜಾಧವ್ ಅವ್ರನ್ನ ಡಿಬೇಟ್ಗೆ ಬಿಟ್ಟಿರ್ತಾರೆ. ಸೊ ಇದರಲ್ಲಿ ಸ್ವಲ್ಪ ಅವರಿಬ್ಬರ ಮಧ್ಯೆ ಒಂದು ಸ್ವಲ್ಪ ಕ್ಲ್ಯಾಶ್ ಆಗುತ್ತೆ ಅಂತಲೇ ಹೇಳ್ಬೋದು. ನಂತರ ಬಂದಂತಹ ಭವ್ಯ ಮತ್ತು ಐಶ್ವರ್ಯ ಏನಿದ್ದಾರೆ, ಇವರಿಬ್ಬರ ನಡುವೆ ಒಂದು ರೀತಿ ಜಡೆಗಳ ಜಗಳ ಅಂತಲೇ ಹೇಳ್ಬೋದು. ಸೊ ಇವರಿಬ್ಬರು ಕೂಡ ಈ ಒಂದು ಡಿಬೇಟ್ನ ಶುರು ಮಾಡ್ತಾರೆ. ನಂತರ ಭವ್ಯರವ್ರಿಗೆ ಐಶ್ವರ್ಯ ಹೇಳ್ತಾ ಇರ್ತಾರೆ. ನಂತರ ಇವ್ರು ಭವ್ಯರವರು ಒಂದು ರೀತಿ ಕೀಲಿಗೊಂಬೆ ಥರ ಆಡ್ತಾ ಇದ್ದಾರೆ. ಸೊ ಅವ್ರ ಆಪೋಸಿಟ್ ಪರ್ಸನ್ನ ತುಂಬಿಕೊಂಡು ಇವರು ಮೇಲ್ಗಡೆ ಬರ್ತಾ ಇದ್ದಾರೆ ಅಂತ. ಅದಕ್ಕೆ ಭವ್ಯರವ್ರು ಹೇಳ್ತಾರೆ, ಹೌದು, ಆಪೋಸಿಟ್ ಪರ್ಸನ್ ಅಂದರೆ ನಮ್ಮ ಆಪೋಸಿಟ್ ಏನಿರ್ತಾರೆ ಅವ್ರನ್ನ ತುಳ್ಕೊಂಡು ನಾವು ಮೇಲ್ಗಡೆ ಬರಬೇಕು, ನಾವಾಗ ನಾವೇ ಒಬ್ಬರೇ ಇದ್ದರೆ ಮೇಲ್ಗಡೆ ಬರೋಕ್ಕಾಗೋದಿಲ್ಲ ಅಂತ ಅವರು ಕೂಡ ತಮ್ಮ ವಾದನ ಸಮಂಜಯ ಮಾಡ್ಕೋತಾ ಇದ್ದಾರೆ. ಈ ರೀತಿಯಾಗಿ ಒಂದು ರೀತಿ ಅವರಿಬ್ಬರ ನಡುವೆ ವಾದ ನಡಿಬೇಕಾಗಿದ್ದರೆ ಗೌತಮಿ ಜಾಧವ್ ಅವರು ಒಂದು ಕ್ವಶನ್ನ ಕೇಳ್ತಾರೆ. ಆ ಒಂದು ಕ್ವಶನ್ಗೆ ಭವ್ಯ ಅವರು ಕೂಡ ಒಂದು ರೀತಿ ಟ್ರಿಗರ್ ಆಗ್ತಾರೆ ಅಂತಲೇ ಹೇಳ್ಬೋದು. ಸೊ ಈ ರೀತಿಯಾಗಿ ಬಿಗ್ ಬಾಸ್ ಮನೆಯಲ್ಲಿ ಈ ಒಂದು ಟಾಸ್ಕ್ನ ಮುಖಾಂತರ ಮನೆಯಲ್ಲಿದ್ದಂತಹ ಕಂಟೆಸ್ಟೆಂಟ್ಗಳ ಮನಸ್ಸಲ್ಲಿ ಒಂದು ರೀತಿ ದ್ವೇಷದ ಭಾವನೆ ಬಂದಿದೆ ಅಂತಲೇ ಹೇಳ್ಬೋದು. ಅವರು ಕೊಟ್ಟಂತಹ ಒಂದು ಆನ್ಸರ್ ಏನಿದೆ ಅದು ಇವ್ರಿಗೆ ಸರಿ ಅನ್ಸೋದಿಲ್ಲ, ಇವರು ಕೊಟ್ಟಂಥ ಆನ್ಸರ್ ಅವರ ಆಪೋಸಿಟ್ ಇರುವಂಥ ವ್ಯಕ್ತಿಗೆ ಸರಿ ಅನಿಸೋದಿಲ್ಲ. ಈ ರೀತಿಯಾಗಿ ಬಿಗ್ ಬಾಸ್ ಮನೆಯಲ್ಲಿ ಒಂದು ರೀತಿ ಒಡಕು ಉಂಟಾಗಿದೆ ಅಂತಲೇ ಹೇಳ್ಬೋದು ಗಾಯ್ಸ್. ಹೌದು ಗಾಯ್ಸ್, ಇದರ ಮಧ್ಯೆ ನಮ್ಮ ಲಾಯರ್ ಅವರು ತುಂಬಾ ಸೈಲೆಂಟಾಗಿ ಈ ಟಾಸ್ಕ್ನಲ್ಲಿ ಕೇಳ್ಕೊಂಡು ನೋಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು.